ಬಹಳ ದೊಡ್ಡ ಒಂದು ದುರಂತ ಸಂಭವಿಸಿದೆ. ನಮ್ಮ ಊರಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ನಲ್ಲಿ ಚಾಲಕರಾಗಿ ಕೆಲಸ ನಿರ್ವಹಿಸುತ್ತಾ ಬಹಳಷ್ಟು ವರ್ಷಗಳಿಂದ ಓರ್ವ ಜನಾನುರಾಗಿ ವ್ಯಕ್ತಿಯಾಗಿದ್ದಂತ ಹೊನ್ನಪ್ಪ ಅವರು ಇವತ್ತು ನಾಪತ್ತೆಯಾಗಿದ್ದಾರೆ. ನದಿಯಲ್ಲಿ ಮುಳುಗಿರ್ಬೋದು ಹೇಳುವಂತ ಶಂಕೆ ಇದೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳು, ಅಂದ್ರೆ ಆ ಸರ್ಕಾರಿ ಇಲಾಖೆಗಳಲ್ಲದೆ ಸ್ಥಳೀಯ ರವಿ ರವಿ ಕಕ್ಕೆಪದವರ ಆ ಒಂದು ಸಮಾಜ ಸೇವಾ ಟ್ರಸ್ಟ್, ಅದೇ ರೀತಿ ಈಶ್ವರ್ ಮಲ್ಪೆ ಅವರ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರ ಒಂದು ತಂಡ. ಅದಲ್ಲದೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನೋಡಿ, ಈ ಒಂದು ದುರಂತ ನಡೆದಂತ ಸಂದರ್ಭದಲ್ಲಿ ಒಂದು ತಕ್ಷಣ ಪರಿಹಾರ ಅಥವಾ ಇದರ ಒಂದು ಕಾರ್ಯಾಚರಣೆಗೆ ಯಾವುದೇ ಜಾತಿ ಧರ್ಮ ಭೇದವನ್ನು ಲೆಕ್ಕಿಸದೆ ಸುಳ್ಯದಿಂದ ಒಂದು ಮುಸ್ಲಿಂ ಯುವ ಸಂಘಟನೆಯ ಒಬ್ಬ ತಂಡದವರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂತಹ ಒಂದು ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಸಮಾಜದಲ್ಲಿ ಇಂತಹ ಒಂದು ದುರ್ಘಟನೆಗಳು ಅನಿರೀಕ್ಷಿತವಾಗಿ ಸಂಭವಿಸಿದಾಗ ಯಾವುದೇ ವಿಚಾರಣೆಗೆ ಕ್ರಮ ವಹಿಸಿದ್ದೇವೆ. ಪೊಲೀಸ್ ಇಲಾಖೆ ಇರ್ಬೋದು, ದೇವಸ್ಥಾನದ ವತಿಯಿಂದ ಇರ್ಬೋದು, ಸ್ಥಳೀಯ ಗ್ರಾಮ ಪಂಚಾಯತ್ ಇರ್ಬೋದು, ಕಂದಾಯ ಇಲಾಖೆಯ ಎಸ್ ಡಿ ಆರ್ ಎಫ್ ತಂಡದವರು ಎಲ್ಲರೂ ಈಗಾಗಲೇ ಬಂದಿದ್ದಾರೆ. ಅವಿರತವಾದಂತಹ ಒಂದು ಶ್ರಮ ಪಡ್ತಾ ಇದ್ದಾರೆ. ಆದರೆ ನೀರು ಅತಿ ಹೆಚ್ಚು ಇರುವ ಕಾರಣ, ನೀರಿನ ಹರಿವು ಬಹಳ ವೇಗ ಇರುವ ಕಾರಣ ನಮ್ಮ ಕಾರ್ಯಾಚರಣೆಯಲ್ಲಿ ಒಂದಷ್ಟು ತೊಂದರೆಗಳಾಗ್ತಾ ಇದೆ. ದೇವಸ್ಥಾನದ ವತಿಯಿಂದ ನಾವು ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆ, ಅಂದ್ರೆ ಈ ಸ್ನಾನಘಟ್ಟದ ಬಳಿಯಲ್ಲಿ ರಾತ್ರಿಗೆ ಅಗತ್ಯ ಇರುವಂತಹ ಬೆಳಕಿನ ವ್ಯವಸ್ಥೆ, ನಂತರ ಆ ಇಲಾಖೆ ಅಲ್ಲದೆ ಬೇರೆ ಇನ್ನಿತರ ಅಂದ್ರೆ ಸ್ವಯಂ ಸೇವಕರಿಗೆಲ್ಲ ದೇವಸ್ಥಾನದ ವತಿಯಿಂದ ನಾವು ಆ ಉಚಿತವಾಗಿ ವಸತಿ ವ್ಯವಸ್ಥೆ ಮತ್ತೆ ಆ ಊಟ ಉಪಹಾರದ ವ್ಯವಸ್ಥೆಗಳನ್ನು ಸಹ ಮಾಡಿದ್ದೇವೆ. ಇನ್ನೇನೇನು ಸಹಕಾರ ಬೇಕಾದರೆಲ್ಲ ಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ. ನಾವು ಸಹ ದೇವಸ್ಥಾನದ ವತಿಯಿಂದ ಅಧಿಕಾರಿಗಳಿರ್ಬೋದು, ನಾವು ಆಡಳಿತ ವ್ಯವಸ್ಥಾಪನಾ ಸಮಿತಿಯವರಿರ್ಬೋದು, ನಿರಂತರವಾಗಿ ಇಲ್ಲಿ ಭೇಟಿ ಕೊಡ್ತಾ ಅದರ ಬಗ್ಗೆ ಗಮನ ಹರಿಸ್ತಾ ಉಸ್ತುವಾರಿ ನೋಡ್ಕೊಳ್ತಾ ಇದ್ದೇವೆ. ಆದಷ್ಟು ಬೇಗ ಬಹುಶಃ ಹೊನ್ನಪ್ಪ ಅವರು ನದಿಯಲ್ಲಿ ನೀರಿನಲ್ಲಿ ಮುಳುಗಿದ್ದಾರೆ ಅಂತ ಹೇಳುವಂತ ಒಂದು ಸಂಶಯ ಮಾತ್ರ, ಅವರು ಜೀವಂತವಾಗಿ ನಮಗೆ ಸಿಗಲಿ ಅಂತ ಹೇಳುವಂತ ಒಂದು ಆಶಾಭಾವನೆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇವೆ. ಅವರ ಎಲ್ರಿಗೂ ಕೂಡ ಸ್ಥಳೀಯರು, ಸಂಘ ಸಂಸ್ಥೆಗಳು, ಸ್ಥಳೀಯ ಎಲ್ಲ ಸಾರ್ವಜನಿಕರು, ನೂರಾರಲ್ಲ ಸಾವಿರಾರು ಮಂದಿ ಇಲ್ಲಿ ಜಮಾಯಿಸಿದ್ದಾರೆ. ಎಲ್ಲರೂ ಕೂಡ ಒಂದು ಹೊನ್ನಪ್ಪ ಅವರು ಜೀವಂತವಾಗಿ ಬರಲಿ ಅಂತ ಹೇಳುವಂತ ಒಂದು ಆಶಾಭಾವನೆಯಲ್ಲಿ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಜಾತಿ ಧರ್ಮ ಭೇದ ಮರೆತು ಒಂದು ಎಲ್ಲರ ಒಗ್ಗಟ್ಟಿನಿಂದ ಅದರ ಒಂದು ಪರಿಹಾರಕ್ಕೆ ಪ್ರಯತ್ನಿಸುವಂತ ಒಂದು ಯತ್ನ ಬಹಳಷ್ಟು ನಮಗೆ ಸಂತಸ ಕೊಟ್ಟಿದೆ ಮತ್ತು ಶ್ಲಾಘನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರನ್ನೆಲ್ಲರೂ ಸಾರ್ವಜನಿಕವಾಗಿ ನಾವು ಆ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ.